ಪ್ರತಿಯೊಂದು ವಸ್ತುಗಳು ಹಿಂಗ ಬಳಕೆ ಮಾಡ್ರಿ ಇರೋವರೆಗೂ ಬಳಕೆ ಮಾಡ್ರಿ ಸುಮ್ಮನ ಯಾಕಂದ್ರೆ ವಚನಕಾರ ಬಹಳ ಚೊಲೋ ಹೇಳ್ತಾರ ನಿನ್ನ ಡಿಂಬದಾಗ ಹರಡಾಡಿದಂತ ಪ್ರಾಣ ಪಕ್ಷಿ ನಿನ್ನ ಮೇಲೆ ಶರೀರನ ಕೂಡ ಬಿಡುದಿಲ್ಲ ನೀ ಯಾಕೆ ಮತ್ತೊಂದು ಗಳಿಕೆ ಮಾಡಿ ಇಟ್ಕೊಳಕೋಕಿ ಅಂತ ಹೇಳ್ತಾರ ವಚನಕಾರ ನೀ ಯಾಕೆ ಗಳಕಿ ಮಾಡಕೋಕೆ ನಿಮ್ಮೊಳಗಿನ ವಸ್ತು ಅನ್ನೋದು ಹೋತಂದ್ರ ಕಂಬ ಕತ್ತರಿಸ್ಕೊಂಡು ಬದ್ದಂಗೆ ಬಿದ್ದು ಬಿಡ್ತೀನಿ ಹೇಳ್ತಾರ ನಮ್ಗೆ ಹೇಳ್ತಾರ ನೋಡ್ರಿ ಪ್ರಾಣ ಕಂಬ ಸೂತ್ರ ಬಂದಿ ಅಂತ ಎಂದ್ರೆ அந்த அதுபுத மாதிரி ஹுட்டேனோ தரலு தேனோ இல்ல சுட்ட சுண்ட தரலினு ஆயிட்டு பட்டது எட்டு கஷ்டப்பட்டு பிராண விட்டு ஹோவாக வந்து பட்டையில் அதுபுதமாட் அக்கியெட்டோ லட்ச லசி மத்திய சாலது பரர சொத்தி ஆசை மாடி நியாயமா ಬೆಳ್ಳಿ ಬಂಗಾರ ಇಟ್ಟುಕೊಂಡು ಒಳ್ಳೆ ವಸ್ತ್ರ ತೊಟ್ಟುಕೊಂಡು ಒಳ್ಳೆ ಚರುಬ ಬಂದ್ರೆ ಅಡಿಗೋ ಏನ್ ಅದ್ಭುತವಾದ ಮಾತಿದ್ರು ಯಾರು ಬಿಟ್ಟತಿದ್ರು ಜಗತ್ತಿನೊಳಗೆ ಎಲ್ಲರೂ ಅಂದ್ರಂತ ಹುಟ್ಟಿದ್ರೆ ಇಂಗ್ಲೆಂಡ ರಾಣಿ ಡಯಾನಾಗೆ ಹುಟ್ಟಬೇಕಂದ್ರಂತ ಸುಮ್ಮನೆ ಹುಟ್ಟಿದ್ರೆ ಇಂಗ್ಲೆಂಡ್ ರಾಣಿ ಡಯಾನಾಗೆ ಹುಟ್ಟಬೇಕಂದ್ರಂತ ಸುಖ ಅಂದ್ರೆ ಇಂಗ್ಲೆಂಡಿನ ರಾಣಿ ಡಯಾನನ್ ಕಾಲ್ ಕೆಳಗೈತೆ ಅಂದ್ರಂತ ತನ್ನ ಆತ್ಮ ಚರಿತ್ರೆಯಲ್ಲಿ ಬರ್ಕೊಂತಾಳ ನನ್ನಟ್ಟು ದುಃಖನ ಯಾರು ಇಂಗ್ಲೆಂಡ್ ಬರ್ಕೊಂತಾಳೆ ಏನು ವಿಚಿತ್ರ ಅಕ್ಕಿ ಅಂತಾಳ ಎಲ್ಲರೂ ನನ್ನನ್ನು ಸುಖಿ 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 ಅಂತಾರ ಆದ್ರೆ ಎದಕ್ ಬರೋ ನನ್ನ ಸುಖ ನನ್ನ ಎಲ್ಲರೂ ಗೆಲೀ ಮಾಡಾಕತ್ತಾರ ಇಂಗ್ಲೆಂಡಿನ ರಾಣಿ ಡಯಾನನ ಮೈ ಒಳಗೆ ತೊಗಲಿಲ್ಲ ಚರ್ಮಿಲ್ಲ ಬರೀ ಎಲ್ಲ ಕಾಣಕತ್ತಾವಲ್ಲ ಏನು ಹೋಗಿತ್ತು ಸುಖ ಅಂತ ಅಂದ್ರೆ ಹಂಗಾಗಿ ಬಿಟ್ಟಿದ್ಲಕಿ ಹೆಂಗಾಗಿತ್ಲು ಅಂದ್ರೆ ಚಿಂತೆ ಮಾನಸಿಕ ಖಿನ್ನತೆ ನೋಡ್ರಿ ವಯಸ್ಸರ ಏಟಕಿ ಮೂವತ್ತೆರಡನೇ ವಯಸ್ಸಿಗೆ ನಡು ಮಧ್ಯಾಹ್ನದಾಗ ಗಾಡಿ ಹೊಡೆದ್ ಆಕ್ಸಿಡೆಂಟ್ ಆಗಿ ಸತ್ತು ಹೋಗ್ಬಿಟ್ಲಿ ಏನು ಸುಖ ಐತಿ ಬಹಳ ಮಂದಿಗೆ ಸುಖ ಐತಿ ಅಂತೀವಿ ನಾವು ಉತ್ತರ ಪ್ರದೇಶದಲ್ಲಿ ರಜಪೂತ ರಾಣಿಯರು ಏನ್ ಗುಲಾಬಿ ಆ ಗುಲಾಬಿ ಪಕಳಿ ಮುಟ್ಟದ ಎಷ್ಟು ಮುರಿದು ಅಷ್ಟು ಸೌಂದರ್ಯವತಿಯಾರಂತ ಇತಿಹಾಸದಲ್ಲಿ ಬರೀತಾರೆ ಕರಾಳ ಎಷ್ಟು ಕೆಟ್ಟ ಅಂದ್ರ ಅಂತ ಸೌಂದರ್ಯವತಿಯಾರಾಗಿರ್ತಕ್ಕಂಥ ರಜಪೂತ ರಾಣಿಯರು ಜೋಹರ್ ಮಾಡಿದ್ರಂತೆ ಸುಡು ಸುಡು ಬೆಂಕಿಯಾಗ ಹಾರಿ ಬಿಟ್ರ ಅಂತ ಬರ್ತದೆ ಎಲ್ಲಿ ಇತಿ ಸುಖ ಕೊನೆಗೊಬ್ಬ ರಾಣಿ ಹಾರವಾಗಿ ಹೇಳ್ತಾಳಂತ ಈ ಶರೀರವನ್ನು ತೊಟ್ಟು ಬರೋಕ್ಕಿಂತ ಮೊದಲ ಹೇ ಭಗವಾನ್ ನೋಡಿ ಅದೊಂದು ಶೈರಿ ಬರ್ತದೆ ಆ ಶೈರಿ ನನಗೆ ಪೂರ್ತಿ ನೆನಪಿಲ್ಲ ಶೈರಿಯ ಭಾವಾರ್ಥ ನನಗೆ ಗೊತ್ತೈತಿ ಜೋಹರ್ ರಾಣಿ ಆ ರಜಪೂತ ರಾಜನ ಹೆಂಡತಿ ರಾಣಿ ಇನ್ನೊಬ್ಬ ದೇಶದ ರಾಜ ಅಫ್ಘಾನಿಸ್ತಾನದ ಮುಸಲ್ಮಾನ ರಾಜ ಬಂದು ಧಕ್ಕೆ ಮಾಡಿ ಆ ಅರಮನೆಯನ್ನ ತನ್ನ ಕೈ ವಶಕ್ಕೆ ತಗೊಂಡಾಗ ಆ ರಾಣಿ ರಾಣಿಯೆಲ್ಲ ಜೊಹರ್ ಅಂದ್ರೆ ಬೆಂಕಿ ಕುಂಡದಾಗ ಹೇಳ್ತಾಳ ಆಕೆ ಹೇಳ್ತಾಳ ಇಷ್ಟು ದಿವಸ ನಾನು ಅಂತಪುರದಲ್ಲಿ ಕುಂತುಕೊಂಡು ಇಷ್ಟು ದಿವಸ ನಾನು ಅಂತಃಪುರದಲ್ಲಿ ಕುಂತುಕೊಂಡು ಹೊರಗಡ್ುವಂತ ದನ ಕರುಗಳನ್ನ ಪ್ರಾಣಿ ಪಕ್ಷಿಗಳನ್ನ ನೋಡಿ ನಿಮ್ದೆಂತ ಸುಖ ನನ್ನ ಸುಖದ ಮುಂದಂತಿದ್ದೆ ನಿಮಗೆಂತ ಸುಖ ನನ್ನ ಸುಖದ ಮುಂದ ನನ್ನಂತ ಬಟ್ಟೆದ ನಿಮಗೆ ನಿಮಗ ರೂಪ ಐತಿ ನಿಮಗೆ ನನ್ನಂತ ಸೌಖ್ಯ ಅಂತ ತಿಳ್ಕೊಂಡು ನಾನು ಮಾತಾಡ್ತಿದ್ದೆ ಅವುಗಳ ಕೂಡ ಅವುಗಳ ಕೂಡ ಒಂದು ನಾಯಿ ನೋಡಿ ನಾನು ಅಸಹ್ಯ ಪಟ್ಕೊಂತಿದ್ದೆ ಒಂದು ದನಕರಗಳನ್ನು ನೋಡಿನ ಅಸಹ್ಯ ಪಟ್ಕೊಂತಿದ್ದೆ ಆದ್ರೆ ಇವತ್ತು ನನಗಕತೈತಿ ಅದಾಗಿ ಹುಟ್ಟಿದ್ರೆ ನನಗೆ ಹಿಂಗಾಗಿ ಸಾಯು ಪರಿಸ್ಥಿತಿ ಬರ್ತಿದ್ದಿಲ್ಲ ಅಂತ ತಿಳ್ಕೊಂಡು ಮುಂದಿನ ಜನ ಇದ್ರೆ ನಾನು ಹಂಗ ಮಾಡಿ ಅಂತ ಹೇಳ್ತಾಳಾಕೆ ಶೈಲಿ ಬರೆದಿದ್ದ ಕವಿ ರಜಪೂತ ರಾಣಿ ಅಂತ ಬರೋದ್ ಹಂಗ ಅಂತೀವಿ ರೂಪದಾಗ ಸುಖ ಐತಿ ಅಂದ್ರೆ ರೂಪದಾಗ ಸುಖ ಇಲ್ಲ ಯೌವನದಾಗ ರೂಪ ಮುಂಚಿತೈತಿ ಮುಪ್ಪಾದ ಮೇಲೆ ರೂಪ ನಮಗೆ ಬ್ಯಾಡಾಕೈತಿ ಬದುಕಿನೊಳಗ ಎಲ್ಲದ್ರೊಳಗೂ ದುಃಖವನ್ನು ಅಂತ ಪರಮಾತ್ಮ ಯಾವ್ದ್ರೊಳಗು ಸುಖ ಐತಿ ಅಂತ ಒಳಗ ಸುಖ ಐತೆ ಅತಿ ಅತಿ ತಿನ್ನಕೋರಿ ಶಿವಿನೂ ಬೇಡಕೆ ಶಿವಿನೂ ಬೇಡಾಕ್ತತಿ ಪ್ರತಿಯೊಂದು ವಸ್ತುವಿನ ಒಳಗೆ ಹೆಂಗ ದೇವದ ಹಿಂದ ಐತಿ ಹುಟ್ಟಿನ ಹಿಂದ ಸಾವು ಅನ್ನೋದು ಇಟ್ಟಾನ ಇದನ್ ಯಾಕೆ ಪರಮಾತ್ಮ ಇಟ್ಟಾನಂದ್ರ ಅವನ ಆನಂದಕ್ಕಾಗಿ ಅವ ಇದನ್ನ ಮಾಡ್ಯಾನಂತ ಇದನ್ನ ಪ್ರಶ್ನೆ ಮಾಡಕ್ ಹೋಗ್ಬೇಡ ಅಂತ ಹೇಳ್ತಾರೆ ವಚನಕಾರ ಅವನ ಆನಂದಕ್ಕಾಗಿ ಅವ ಮಾಡ್ಯಾನ ಅವನ ಆನಂದಕ್ಕಾಗಿ ಅವ್ ಮಾಡ್ಯಾನ ಅದಕ್ಕೆ ಅವನ ಇಚ್ಛಾದಾಗ ನೀ ಬದುಕು ನಿಮ್ಮ ಇಚ್ಛಾದಾಗ ನೀ ಬದುಕಬೇಡ ನಿಮ್ಮ ಇಚ್ಛಾದಾಗ ನೀ ಬದುಕ ಬಾಡಂತಂದ್ರೆ ಇಲ್ಲಿ ಎರಡು ಪ್ರಶ್ನೆ ಬರ್ತಾವೆ ದ್ವಂದ್ವ ಬರ್ತತೆ ಸ್ವಲ್ಪ ಗಮನವಿಟ್ಟು ಕೇಳ್ರಿ ಇಷ್ಟೋ ತನಕ ನೀವ್ ಹೇಳಿದ್ರಿ ನಿಮ್ ಅದಿನದಾಗ ನೀವು ಇರ್ರಿ ನಿಮ್ ಇಚ್ಛೆ ಒಳಗೆ ನೀವಿರ್ರಿ ಅಂತ ತಿಳ್ಕೊಂಡು ಹೇಳಿದ್ರಿ ಈಗ ಮತ್ತೆ ಹೇಳ್ತೀರಿ ನಿಮ್ ಇಚ್ಛೆ ಒಳಗ ನೀವು ಬದುಕಬೇಡ್ರಿ ಅವ್ನ ಇಚ್ಛೆ ಒಳಗೆ ನೀವು ಅಂತೀರಿ ದ್ವೊಂದ್ವ್ ಬರ್ತತೆ ಅಲ್ಲ ಇಲ್ಲಿ ಸಮಾಧಾನ ಇದಕ್ಕೆ ಅಂತ ಕೇಳ್ಬೋದು ಸ್ಪಷ್ಟ ಹೇಳ್ತೀನಿ ಸಮಾಧಾನ ಕೇಳ್ರಿ ನಾನು ಮೊದಲು ಹೇಳಿದ್ದೇನು ಯಾಕಂದ್ರೆ ವಚನಕಾರ ನಮಗೆ ಮೊದಲು ದ್ವಂದ್ವನ ಹೇಳ್ತಾರ ಕೊನಿಗೆ ಸರಳ ಹೇಳ್ತಾರ ಯಾಕಂದ್ರೆ ನನಗೊಮ್ಮೆ ಹಿಂಗ ಆಗಿ ಬಿಡ್ತಿತ್ತು ಅಲ್ಲಿ ನೋಡಿದ್ರೆ ಹಂಗೆ ಹೇಳ್ಯಾರ ಇಲ್ಲಿ ಮೇಲೆ ಹಿಂಗ್ ಹೇಳ್ತಾರ ಇದನ್ಯನ್ ಓದ್ಬೇಕು ಬಿಡ್ಬೇಕು ಅಂತ ಅನಿಸ್ತು ಇಲ್ಲ ಅವ್ರು ಹೇಳಿದ ಕರೇನೈತಿ ಸತ್ಯನೆ ಹಂಗಾರ ಮೊದಲು ಹೇಳಿದಿ ಏನಪ್ಪ ಏನ್ ಹೇಳಿದ್ರು ನಿಮ್ಮನ್ನ ನಿಮ್ಮ ನಿಯಂತ್ರಣದಾಗಿಟ್ಕೊಡ್ರಿ ನಿಮ್ ಇಚ್ಛೆ ಒಳಗೆ ನೀವು ಇರ್ರಿ ಅಂದ್ರೇನು ನಿಮ್ಮ ಆಸೆ ಕೋಪ ತಾಪ ಅಸೂಯೆ ಸ್ವಾರ್ಥ ಇವುಗಳನ್ನ ಹರಿ ಬಿಡಬೇಡ್ರಿ ನಿಮ್ಮ ಅರಿಷಡ್ರ್ಗಳನ್ನ ನಿಮ್ಮ ನಿಯಂತ್ರಣದಾಗಿಟ್ಕೊಡ್ರಿ ನಿಮ್ಮ ನಾಳೆ ನೀವ್ ಹೇಳಿದಂಗೆ ಕೇಳುವಂಗೆ ಇಟ್ಕೊಡ್ರಿ ನಿಮ್ಮ ಕಣ್ಣ ನೀವು ಹೇಳಿದಂಗೆ ಕೇಳುವಂಗೆ ಇಟ್ಕೊಡ್ರಿ ನಿಮ್ಮ ಮೂಗ ನಿಮ್ಮ ಬಾಯಿ ನಿಮ್ಮ ಚರ್ಮ ಎಲ್ಲವೂ ನಿಮ್ಮ ಇರಲಿ ನಿಮ್ಮ ಇಚ್ಛೆ ಒಳಗೆ ಇರಲಿ ನಿಮ್ಮ ಇರಲಿ ಇದನ್ನ ನಿಮ್ಮ ಇಚ್ಛೆ ಒಳಗೆ ನೀವು ಇಟ್ಕೋಬೇಕು ನಿಮ್ಮ ಇಚ್ಛೆ ಒಳಗೆ ಇರಬೇಕಂತ ನಿಮ್ಮ ಇಚ್ಛೆ ಒಳಗೆ ಇವು ಇರಬೇಕು ಅವ್ರ ಇಚ್ಛೆ ಒಳಗೆ ನೀವಿದ್ರೆ ಅಂದ್ರೆ ಇಲ್ಲಿ ಹೇಳ ನಿಮ್ಮ ನಿಮ್ಮ ಇಚ್ಛೆ ಒಳಗಿರ್ಬೇಕು ಅವ್ವು ಅವುಗಳ ಇಚ್ಛೆ ಒಳಗೆ ನೀವಿದ್ದೀರಾ ಅಂದ್ರೆ ಇಲ್ಲಿ ಬರ್ಷ ಕೊಡೋದಿಲ್ಲ ಕುಂದರ್ಸ್ತಾವ ಇಲ್ಲ ಬಿಗ್ ಬೇಜಾರ್ ಕರ್ಕೊಂಡ್ಬೇಕಾವ್ ಇಷ್ಟ ಮಾಡ್ತಾವೆ ಮುಂದೆ ಕು ಇಲ್ಲ ಬಿಗಿ ಬಿಸಿ ಕರ್ಕೊಂಡವ್ ಅವುಗಳ ಇಚ್ಛೆಯಲ್ಲಿದ್ರೆ ನಮ್ಮ ಇಚ್ಛೆ ಒಳಗಿದ್ರೆ ನಮ್ಮ ಕಿವಿ ನಮ್ಮ ಇಚ್ಚೆ ಒಳಗಿದ್ರ ಪ್ರವಚನಕ್ಕೆ ಬರ್ತತಿ ನಮ್ಮ ಕಣ್ಣು ನಮ್ಮ ಒಳಗಿದ್ರ ಲಿಂಗ ನೋಡಕ್ಕೆ ಹಸ್ತೈತಿ ಹೌದಾ ನಮ್ಮ ನಾಲಿಗೆ ನಮ್ಮ ಹೆಚ್ಚೆ ಒಳಗಿದ್ರೆ ಅದು ಪಾದದಕ್ಕೆ ಪ್ರಸಾದ ತಗೊಳಕ್ಕೆ ಹಸ್ತೈತಿ ನಮ್ಮ ಕಾಲ ನಮ್ಮ ನಿಯಂತ್ರಣದಾಗಿದ್ರ ಅದು ಗಟ್ಟಿದ ಯಾವ ಜಾಗಕ್ಕೆ ಬರ್ಬೇಕು ಅಲ್ಲೇ ಬರ್ತತಿ ನಮ್ಮ ಇಚ್ಛೆ ಒಳಗೆ ಇರಬೇಕು ಇದು ಮೊದಲನೇದ್ದು ಅಂದ್ರೇನು ಈ ಇಂದ್ರಿಯಗಳು ಜ್ಞಾನೇಂದ್ರಿಯಗಳು ಮತ್ತು ಕರ್ಮೇಂದ್ರಿಯಗಳು ಯಾವಾಗಲೂ ಜೀವಾತ್ಮನ ಅಧೀನದಾಗಿರ್ಬೇಕು ಹೊರತು ಜೀವಾತ್ಮ ಅವುಗಳ ಅಧೀನದಲ್ಲಿ ಇರಬಾರದು ಅನ್ನೋದಕ್ಕೆ ಸಮಾಧಾನ ಇದು ಮೊದ್ಲೇದ್ದು ಇನ್ನು ಎರಡನೇದ್ದು ಅವ ನಡೆಸಿದಂಗೆ ನೀ ನಡಿ ಅವ ಹೇಳಿದಂಗೆ ನೀ ಇರಬೇಕು ಒಳಗೆ ನೀವು ಬದುಕ್ರಿ ನಿಮ್ಮ ಇಚ್ಛೆ ಒಳಗೆ ನೀವು ಅಂತೀರಲ್ಲ ಇಲ್ಲಿ ಹಂಗೆ ಸಮಾಧಾನ ಅಂತದಂತಂದ್ರೆ ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಕೊಡ್ತಾರ ಅಕ್ಕ ಮಹಾದೇವಿ ತಾಯಿಯವರು ಎಲ್ಲವನ್ನ ಗೆದ್ದವರ ಕಾಮನನ್ನ ಗೆದ್ದವರು ಕ್ರೋಧವನ್ನ ಗೆದ್ದವರು ಹಸಿವು ತೃಷೆ ನಿದ್ರೆ ನೀರಡಿಕೆ ವ್ಯಸನಗಳನ್ನೆಲ್ಲ ಗೆದ್ದವರ ಎಲ್ಲವನ್ನ ತಮ್ಮ ನಿಯಂತ್ರಣದವಾಗಿಟ್ಟುಕೊಂಡವರ ಎಲ್ಲವನ್ನ ಗೆದ್ದವರು ಕೊನೆಗೆ ಹೇಳ್ತಾರ ಅವರು ಕೋಲ ಚುದಿಯ ಕೋಣವಿನಂತೆ ನೇಣ ಚುದಿಯ ಬೊಂಬೆಯಂತೆ ನಾ ಅಡಿದ ನಯ್ಯ ಆಡಿಸಿದಂತೆ ನಾ ನಾನುಡಿದೆ ನಯ್ಯಾನಿ ನುಡಿಸಿದಂತೆ ನಾ ಇದ್ದೆ ನಯ್ಯಾನಿ ನಿಲ್ಲಿಸಿದಂತೆ ಜಗದ ಯಂತ್ರ ವಾಹಕ ಚನ್ನ ಮಲ್ಲಿಕಾರ್ಜುನ ಸಾಕೆಂಬನಕ್ಕ ನೋಡ್ರಿ ಅಲೇವನು ಏನು ಮಹಾದೇವರಿಗೆ ಯಾಕೆ ತಿಳಿಕೆ ಇಟ್ಟತೆ ನಿಂಗೆ ಕೇಳಿದ್ರು ಮೊದಲು ನೋಡಿದ್ರೆ ಹಸಿವೇ ನಿಲ್ಲು ನಿಲ್ಲುವಂದ್ರು ತೃಷೆಯೇ ನಿಲ್ಲು ಅಂದ್ರು ಕಾಮವೇ ನಿಲ್ಲು ಅಂದ್ರು ಕ್ರೋಧವೇ ನಿಲ್ಲು ನಿಲ್ಲುವಂದ್ರು ಚಂದ ಮಲ್ಲಿಕಾರ್ಜುನಿಗೆ ಅವಸರದ ಅಂತ ಹೇಳಿದ್ರು ಅವಾಗ ಅವನ್ನೆಲ್ಲ ತಮ್ಮ ಇಚ್ಛೆ ಒಳಗೆ ಇಟ್ಟುಕೊಂಡ್ರು ಯಾವನ್ನ ಹಸಿವು ತ್ರಿಷೆಯೇ ನಿದ್ರೆ ನೀರಡಿಕೆ ವಿಷಯ ವ್ಯಸನ ಕೋಪ ತಾಪ ಸುಖ ದುಃಖ ಹರುಷಗಳನ್ನ ತನ್ನ ಇಚ್ಛೆಯೊಳಗೆ ಇಟ್ಟುಕೊಂಡು ಈ ನೀ ಗೆದ್ದು ಕೊನೆಗೆ ನಿನ್ನ ಬದುಕು ಅವಾಗ ಹೇಳಿದ ನಡೆಸು ಅವಾಗ ನಿನ್ನ ಬದುಕು ಶರಣ ಬದುಕಾಗೆ ಅಂತ ಹೇಳ್ತಾರೆ ಇದು ಇದು ಸೂಕ್ಷ್ಮ ಆಯ್ತಿದೆ ಅವ ನುಡಿಸ್ತಾನಂತ ಅವ ಆಡಿಸ್ತಾನಂತ ಅವ ಕುಣಿಸ್ತಾನಂತ ಅವ ಕರೆದಾಗ ಹೋಗೋಭಾವ ಬರ್ತತಿ ಅಂತ ಇದು ಯಾರಿಗೆ ಬರ್ತತಿ ಆ ಅವಸ್ಥೆ ಹೋದವ್ರಿಗೆ ಬರ್ತತಿ ಉಳ್ದೋರಿಗೆ ಅಂಗ ಪ್ರಕೃತಿಯಲ್ಲಿ ಸುಳಿದಾಡಿದವ್ರಿಗೆ ಇದು ಬರುವುದಿಲ್ಲ ಅಂಗ ಪ್ರಕೃತಿಯಲ್ಲಿ ಸುಳಿ ಸುಳಿದು ಹಸಿವಿನಿಚ್ಚೆಗೆ ಲಿಂಗ ಪೂಜಿಸಿ ವ್ಯಸನದಿಚ್ಚೆಗೆ ಜಂಗಮದ ಸೇವೆ ಮಾಡುವ ಅಣ್ಣಗಳಿರ ಎಂತ ಗುರು ಲಿಂಗ ಜಂಗಮ ಕಂಡಿರಿ ಅಂತ ಪ್ರಯತ್ನ ನಮ್ಮಲ್ಲಿ ಶ್ರಾವಣ ಮಾಸದಾಗ ಐನಾರನ್ನು ಕರೀತಾರೆ ಯಾಕೆ ಕರಿತಾರ ಅಂತ ತಂದ್ರೆ ನೇಮ್ ಐತೆ ಅಂತ ಅವ್ರು ಬಂದು ಉಂಡು ಹಾದ್ರೆ ಮುಂದೆ ಉಣಾಕ್ ಬರ್ತತೆ ಅಂತ ಅದ್ರ ಸಲುವಾಗಿ ಕರೀತಾರ ಹೊರ್ತು ಉಣಿಸ್ಬೇಕಂದ್ರೆ ಪ್ರೇಮ ಕರೀಲ್ಲ ನೇಮ್ ಐತೆ ಅದು ನೇಮ್ ಅಂದ್ರೆ ಅವ್ರು ಬಂದು ಉಣ್ಬೇಕಂತ ಅವ್ರು ಕೈ ಇಟ್ಟು ಹೋಗ್ಬೇಕಂತ ಆಮೇಲೆ ಇವ್ರು ಉಣ್ಣಾಕ್ ಬಿಡ್ತತಿ ಅಂತ ಅಲ್ಲೇ ಇವನು ಇದು ಹೆಂಗಿದು ಅಂದ್ರ ಅದಕ್ಕೆ ನಾನು ಮೊದಲು ಹೇಳ್ಬಿಟ್ನಲ್ಲ ಮಾಡಿದ್ರು ಮಾಡಿದ್ರು ತಮ್ಮ ಹಿತಕ್ಕಲ್ಲದೆ ಒಟ್ಟಾರ ಹಿತಕ್ಕಲ್ಲ ಇವ್ರು ತಮ್ಮ ಹಿತಕ್ಕಾಗೆ ಮಾಡಿದ್ರು ತಮ್ಮ ಹಿತಕ್ಕಾಗೆ ಉಂಡು ತಮ್ಮ ಹಿತಕ್ಕಾಗಿ ಉಟ್ಟು ತೊಟ್ಟು ಕುಣಿದು ಕುಪ್ಪಳಸಿದವು ಕೊನೆಗೆ ಎಲ್ಲಾ ಮಾಡಬಾರ್ದು ಮಾಡಿ ಕೊನೆಗೆ ಅವನ ಮೇಲೆ ಹಾಕಿದ್ವು ಅಂತ ಇದಕ್ಕೆ ಬೈತಾನ ಯಾರು ಸಿಮ್ಮಲ್ಲಿಗೆ ಚೆನ್ನರಾಮ ನೋಡಿದು ಕೂಡಿದವು ಉಂಡು ತಿಂದು ಕುಣಿದು ಖುಷಿಪಟ್ಟು ಎಲ್ಲಾ ಮಾಡಿದವು ದೇವರ ನಾ ಭಾಳ ಕೆಟ್ಟ ಸೊಳ್ಳೆ ಮಗ ಅಂತ ನೋಡಿರಿ ಕಡ್ಕೊಳ್ಳ ಮಡಿವಾಳಪ್ಪ ಹೇಳ್ತಾನೆ ದೇವರನ್ನ ಬೈತೀವೋ ಮೂಳ ನಿನ್ನೊಳಗೆ ನೀನು ತಿಳ್ಕೊಳ್ಳಿಲ್ಲೋ ಅರಿವಿನ ಆಳ ಅಂತ ಹೇಳ್ತಾನಂದ ಹೇಳ್ತಾನೆ ನೋಡ್ರಿ ನೀ ದೇವ್ರನ್ನ ಬೈತೀಯೋ ಮೂಳ ಚಲೋ ಮಾಡಿದಾಗ ನೀನು ದೇವ್ರು ಮಾಡ್ಯಾನಂತ ಅನ್ಬೇಕಾಗಿತ್ತು ಕೆಟ್ಟು ಮಾಡಿದಾಗ ತನ್ನ ಮೇಲೆ ಹಾಕೊಂತಿದ್ದ ಕೆಟ್ಟು ಮಾಡಿದಾಗ ಚಲೋ ಮಾಡಿದಾಗ ನಾ ಮಾಡಿ ನನ್ಕೊಂಡು ಕೆಟ್ಟು ಮಾಡಿದಾಗ ಅವನ ಮೇಲೆ ಹಾಕಿದ್ವಿ ಅದಕ್ಕೆ ಆಮೇಲೆ ಕೋಳಕೋಕ್ಕ ನಾನು ಹೋಗುದಿಲ್ಲ ಅದಕ್ಕೆ ಏನು ಬಂದ್ರು ಅವನ ಮೇಲೆ ಹಾಕು ಅವನು ಹಾಕೊಂತಾನ ನೋಡ್ರಿ ವಚನಕಾರರು ಬದುಕನ್ನ ದ್ವಂದ್ವಮಯವಾಗಿ ಮೊದಲು ಕಾಣ್ತಾರೆ ಕೊನೆಗೆ ಇದನ್ನ ಸರಳೀಕರಣಗೊಳಿಸ್ತಾರೆ ಇದನ್ನ ಹೆಂಗ ಸರಳೀಕರಣಗೊಳಿಸ್ತಾರಪ್ಪ ಅಂತ ಅಂದ್ರೆ ಇದನ್ನ ಇವತ್ತು ನಿಮಗೆ ತಿಳಿಯಂಗಿಲ್ಲ ಇದನ್ನ ಎಷ್ಟು ಸರಳೀಕರಣಗೊಳಿಸ್ತಾರ ಅಂದ್ರೆ ಈ ಜೀವನ ದೇಹ ಮತ್ತು ಜೀವ ಎರಡು ಕೂಡ ಬರ್ತಾವಂತೆ ನೋಡಿ ದೇಹ ಮತ್ತು ಜೀವ ಎರಡು ಕೂಡ ಬರ್ತಾವಂತ ಒಂದನ್ನೊಂದು ಬಿಟ್ಟು ಬರೋದಲ್ಲ ಅಂತ ಶುಕ್ಲ ಶೋಣಿತದಿಂದ ತನುಮನವಾಯಿತು ಅಂತ ವಚನಕಾರ ಶುಕ್ಲ ಮತ್ತು ಶೋಣಿತ ತಂದೆ ತಾಯಿಗಳ ಧಾತು ಮತ್ತು ರೇತುವಿನಿಂದ ತನು ಮನ ಎರಡೂ ಕೂಡ ಉತ್ಪತ್ತಿ ಆಗ್ತಾವಂತೆ ಗರ್ಭದಾಗ ಎರಡೂ ಕೂಡ ಬೆಳೀತಾವಂತೆ ಎರಡೂ ಕೂಡ ಬೆಳೆದು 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 ತನೂ ಮನ ಎರಡೂ ಕೂಡ ವಿಕಾಸ ಆಗಿ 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 ಒಂದು ಪಕ್ವತೆಯ ರೂಪಕ್ಕೆ ಬಂದು ಇವು ಭೂಮಿಗೆ ಬಂದ ಮೇಲೆ ಏನು ಭೂಮಿ ಏನು ಬರ್ತಾವಲ್ಲ ಇವುಗಳು ಬಂದ ಮೇಲೆ ತನೂ ಮನ ಅನ್ನುವಂಥದ್ದು ಏನೈತೆ ಅಲ್ಲ ಎರಡೂ ಕೂಡ ಇರ್ತಾವಂತೆ ಯಾವಾಗಲೂ ಒಂದು ಬಿಟ್ಟು ಒಂದ್ ದಿನಕ್ಕೆ ಅಂತ ತನು ಮತ್ತು ಮನ ತನು ಮನ ತನುವಿಗೂ ವಿಕಾರದವಂತ ವಿಕಾರ ಅದವಂತ ಸ್ಪಷ್ಟ ತಿಳ್ಕೊಬೇಕು ವಿಕಾರ ತುಣಿವಿಗೇನು ವಿಕಾರದವ ತಾಸಿಗೊಮ್ಮೆ ಉಣ್ಸಾಕ ಬೇಕಿದಕ ಉಣಸಲಿಲ್ಲ ಅಂದ್ರೆ ಜೋತ್ ಗುಡ್ತೈತಿ ತೊಗಲ ನೀರು ಹ್ಮ್ ನೀರ್ ನೀರು ಕುಡಸಲಿಲ್ಲ ಅಂದ್ರೆ ಗಾಂಟ್ಲಾ ಬಾಯಿ ಹರಕ ನಿಂದಿರತೈತಿ ತನಿವಿಗೆ ವಿಕಾರಗಳದಾವಂತ ಮಲ್ಕೊಳಬೇಕ ಆರ್ ತಾಸಾರ ಮಲ್ಕೊಳ್ಳಿಲ್ಲ ಅಂದ್ರೆ ಕುಂತು ಕುಂತಲ್ಲಿ ತೊಗೊಡ್ಸಕಸ್ತೈತಿ ಅಂತ ತಣಿವಿಗೆ ವಿಕಾರಗಳದಾವಂತ ಇನ್ನು ಮನಕ್ಕೆ ಏನು ವಿಕಾರಗಳದವಂತ ಬರೀ ಇಂದ್ರಿಯಗಳ ಮೂಲಕ ಹರಿದು ಹರಿದು ಚಪಲತೆಯನ್ನು ಬಯಸೋದು ಚಪಲತೆಯನ್ನು ಬಯಸೋದು ಇವು ಬಯಸ್ತಾವಂತ ಕೊನೆಗೆ ಏನು ಮಾಡ್ತಾವಂತ ಈ ಮನ ಎರಡೂ ಕೂಡಿ ಈ ದೇಹ ಮತ್ತು ಈ ಮನ ಈ ಎರಡರೊಳಗೆ ಕಾಣದಂತ ಒಂದು ಅರಿವು ಅನ್ನುವಂಥದ್ದು ಐತೆ ಅಂತ ಪ್ರಜ್ಞೆ ಅಂತ ನೋಡ್ರಿ ಆ ಪ್ರಜ್ಞೆಗೆ ಜೀವಾತ್ಮ ಅಂತ ಕರೆಯವ್ರಿ ನಮ್ಮ ಕೆಲವರು ಅದು ಬೇರೆ ಅಂತ ಹೇಳ್ತಾರೆ ಕೆಲವರು ಅದನ್ನ ಬೇರೆ ಅಂತ ಹೇಳ್ತಾರೆ ಆ ಪ್ರಜ್ಞೆ ಅನ್ನುವಂಥದ್ದು ನಮ್ಮೊಳಗೆ ಏನೈತಲ್ಲ ಆ ಅದೇ ಜೀವಾತ್ಮ ಅಂತ ನೋಡ್ರಿ ಅದಕ್ಕೆ ಕೆಲವರು ಚಿತ್ತ ಅಂತಲೂ ಕರೀತಾರೆ ಕೆಲವು ವ್ಯಾಖ್ಯಾನ ಚಿತ್ತ ಅಂತ ಕೆಲವು ಕಡೆ ವ್ಯಾಖ್ಯಾನ ಮಾಡ್ಯಾರ ಈ ತನು ಈ ಮನಗಳನ್ನು ಮೀರಿ ಇರುವಂಥದ್ದಂತದ್ದು ಯಾವುದು ಚಿತ್ತ ಪ್ರಜ್ಞೆ ಅಹಂ ಪ್ರಜ್ಞೆ ಅದಕ್ಕೆ ಅವರು ಅಹಂ ಬ್ರಹ್ಮಾಸ್ಮಿ ಅಂದರು ಅಲ್ಲಿ ಫೇಲ್ ಆದ್ರವ್ರು ಪೂರ್ತಿ ಪೂರ್ತಿ ದಣ ಪುಟ್ಲಿಲ್ಲ ಅವರು ಅಹಂ ಬ್ರಹ್ಮಾಸ್ಮಿ ಅರ್ಧ ಅರ್ಧಮರ್ಧ ಶಾಣ್ಯರಾದರು ಅವ್ರು ಪೂರ್ತಿ ಬರಲಿಲ್ಲ ಅವರು ನೋಡ್ರಿ ಅಯಮಾತ್ಮ ಬ್ರಹ್ಮ ಅಂದ್ರು ಅಹಂ ಬ್ರಹ್ಮ ಅಂದ್ರು ಅಲ್ಲಿ ಅವರು ಫೇಲ್ ಆದರು ಅಂದ್ರೆ ಪೂರ್ಣ ಅವಸ್ಥೆ ಹೋಗಲಿಲ್ಲ ಆರೂಢ ಸ್ಥಿತಿ ಬಂತಲ್ಲೇ ಆರೋಗ್ಯ ಸ್ಥಿತಿಗೆ ಸ್ಟಾಪ್ ಆದ್ರೆ ಮುಂದೆ ಶಿವಯೋಗ ಸ್ಥಿತಿ ಬರಲಿಲ್ಲ ಶಿವಯೋಗ ಸ್ಥಿತಿ ಅತನೀ ಶಿವಯೋಜಿಗಳಿಗೆ ಬಂತದ್ ನೋಡ್ರಿ ಯಾರು ಹೋಗಿ ಅವ್ರನ್ನ ಕೇಳಿದ್ರಂತ ಸಿದ್ಧಾರೋಡ್ರನ್ನ ರಾಜಯೋಗ ಹೇಳಿದ್ರಿ ಅಯಮಾತ್ಮಾ ಬ್ರಹ್ಮ ಅಂದ್ರೆ ಅಹಂ ಬ್ರಹ್ಮ ಅಂದ್ರೆ ತನು ಮನ ಇವೆಲ್ಲವೂ ಅದಾವ ತನು ಸುಳ್ಳೈತಿ ಮನ ಸುಳ್ಳೈತಿ ಒಳಗಿರುವಂತ ಆತ್ಮನ ಸತ್ಯದ ನಾನಾ ಪರಮಾತ್ಮ ಅಂತ ಹೇಳಿದ್ರಿ ಇದು ಕರೆ ಇದು ಜ್ಞಾನ ಮಾರ್ಗ ಒಂದು ಹೇಳಿದ್ರಿ ಖರೆ ಆದ್ರೆ ಇದು ರಾಜಯೋಗ ಆಯ್ತು ಶಿವಯೋಗ ಹೆಂಗೈತಿ ಅಂದ್ರೆ ಅತನಿ ಶಿವಯೋಗಗಳನ್ನ ನೋಡಿ ಅಂತ ಹೇಳಿದ್ರಂತ ನೋಡ್ರಿ ಅಲ್ಲಿ ಶಿವಯೋಗಿಗಳು ನಾನಾ ಪರಮಾತ್ಮ ಅನ್ನಿಲ್ಲ ಅಹಂ ಬ್ರಹ್ಮಾಸ್ಮಿ ಇರಲಿಲ್ಲ ನನ್ನೊಳಗೆ ಜೀವಾತ್ಮ ಅಂಗಯ್ಯ ಲಿಂಗಯ್ಯನೊಳಗೆ ಪರಮಾತ್ಮ ಎರಡೂ ಕೂಡಿದಾಗ ದಾಸೋಹ ದಾಸೋಹ ಶಿವಯೋಗ ಸ್ಥಿತಿಯಲ್ಲಿ ಅಳವಟ್ಟಿತ್ತು ಇದನ್ನು ಮುಂದೆ ಬಂದ ವಿವರಣೆ ಮಾಡ್ತೀನಿ ಹೆಂಗೈತಿ ಅಹಂ ಬ್ರಹ್ಮಾಸ್ಮಿ ಅಂದ್ರೇನು ಅಯನಾತ್ಮ ಬ್ರಹ್ಮ ಅಂದ್ರೇನು ತತ್ವ ಬಸಿ ಅಂದ್ರೇನು ಇದು ಯಾಕೆ ಹಿಂಗೆ ಹೇಳ್ತಾರ ಇವ್ರ ವಚನಕಾರರಿಗೂ ಅವ್ರಿಗೂ ಏನು ವ್ಯತ್ಯಾಸ ಐತಿ ಅಂತ ಏನೈತಿ ಅರುಣ ಸಂಪ್ರದಾಯಕ್ಕೂ ಶಿವಯೋಗಿ ಸಂಪ್ರದಾಯಕ್ಕೂ ಏನು ಫರ್ಕ್ ಐತಿ ಶರಣ ಮತ್ತು ಶಿವಯೋಗಿ ಏನದಾನಲ್ಲ ನಿಮ್ಗೆ ಗೊತ್ತಿರಲಿ ಶರಣ ಮತ್ತು ಶಿವಯೋಗಿ ಜನನ ಮರಣಗಳನ್ನು ತನ್ನ ನಿಯಂತ್ರಣದಾಗ ಇಟ್ಕೊಂತಾನಂತ ಸ್ಪಷ್ಟ ತಿಳ್ಕೊಬೇಕು ಶರಣ ಮತ್ತು ಶಿವಯೋಗಿ ಜನನ ಮರಣಗಳನ್ನ ತನ್ನ ನಿಯಂತ್ರಣದಾಗ ಇಟ್ಕೊಂತಾನಂತ ಸಾವು ತಾನು ಕರೆಸಿಕೊಂತಾನಂತ ಅದು ಬರಬೇಕಾದ್ರೆ ಒಂದು ಕೇಳಿ ಬರ್ತದೆ ಅಂತದ್ದು ಇದಕ್ಕೊಂದು ಉದಾಹರಣೆ ನಿಮಗೆ ಅಂತಂದ್ರೆ ಇಲ್ಲಿ ನಿಮಗೆ ಬಹಳ ದೂರದ ಉದಾಹರಣೆ ಹೇಳೋದಿಲ್ಲ ಬಾಳ ಹನ್ನೆರಡನೇ ಶತಮಾನದ ಹೇಳೋದಿಲ್ಲ ಇಲ್ಲಿ ಬಾಗಲಕೋಟೆ ವೈರಾಗ್ಯದ ಮಲನಾರಂತಿದ್ರು ಬಾಗಲಕೋಟಿ ವೈರಾಗ್ಯದ ಮಲನಾರಿದ್ರು ನೆರೇಗಲ್ ಹರಕೇರಿ ಅನ್ನದಾನ ಸ್ವಾಮಿಗಳು ಅಂತಿದ್ರು ಬೆತ್ತದಾಜ್ಜವ್ರು ಅಂತ ಕರಿತಿದ್ರು ಅವರು ಬೆತ್ತದ ಆರು ಫುಟ್ ಅವರು ಹ್ಞೂ ಬಾಗಲಕೋಟಿ ವೈರಾಕ್ಯದ ಮಗ ನಗ ಕೊನೆಗೆ ಬಹಳ ತ್ರಾಸಾಗಿತ್ತು ಚಿಕ್ಕೋಡಿ ಹುಚ್ಚಿಪ್ಪಜ್ಜನ ಮಠ ಇಲ್ಲಿ ಕೊಡಿ ಹುಚ್ಚಿರಪ್ಪಜನ ಮಠ ಅಂತೈತಿ ನೆರೆಗಲ್ ಒಳಗೆ ಯಾವ್ದು ಹೌದು ಅದು ಅಲ್ಲ ಯಾವ್ದು ಅಲ್ಲದ ಹೌದು ಅಂತ ಹೇಳ್ತಿದ್ದು ಅವನೊಂದು ನಮೂನಿ ಅವಧೂತ ಸ್ಥಿತಿ ಅವ್ರು ಮಠದಾಗನ ಕೊನೆಗೆ ಇವರು ಅಲ್ಲೇ ಇದ್ರು ಬಹಳ ತ್ರಾಸಾಗಿತ್ತು ಬಹಳ ತ್ರಾಸಾಗುವಾಗ ಕಾಲ್ ನೆಲಿಗೆ ನೆಲಕ್ಕೆ ಬಿಡಿತಿದ್ರು ಕಾಲ್ ನೆಲಕ್ಕೆ ಬಿಡಿತಿದ್ರು ನೋಡು ಮಂದಿ ನಿಂತಿದ್ರು ನೋಡು ಇಂಥವ್ರನ್ನೂ ಬೆಳ್ಳಿಲ್ ಇದಕ್ಕೆ ಮರಣ ಎಷ್ಟು ಕೆಟ್ಟ ಸಾವಿ ಕಾಲಕ್ಕೆ ಸಂಕಟ ಆಗಾಕತ ನೋಡು ಒಗೆಾಕತ್ತಾರ ನೋಡು ಕಾಲ್ ಹೆಂಗ್ ಜಾಡಿಸಿ ಹೋಗ್ತಾರ ನೋಡು ಎಷ್ಟು ತ್ರಾಸಾಗಕತ್ ನೋಡು ಅಂತ ಮಾತಾಡಿದ್ದವ್ರು ಕಿವಿ ಕೇಳ್ತಾವ ಕೊನಿಗೆ ಏನಂದ್ರೆ ಅವರು ಏ ನಾ ಜೀವ್ಗಳಲ್ಲ ನೋಡು ಮನೆ ಮಲೆಯ ಬಾಯಾಗಿ ಬರ್ತೈತೆ ನಾ ಜೀವ್ಗಳ ಅಲ್ಲ ಅದು ಬಂದು ನಿಂತೀಗ ಈಗ ಲೋ ಬೇಡ ಅಂತ ಕೇಳಾಕತ್ತತಿ ಟೈಮ್ ಮುಗಿದೈತಿ ನಾ ಬರ್ತೀನಿ ನೀ ನಾ ಬರ್ತೀನಿ ನೀ ಬರ್ತೀನಿ ನಂದು ಮುಗಿದು ಮೂರು ದಿವ್ಸ ಆಯತಿ ಹೇಳಿದ್ರಂತವ್ರು ನಂದು ಮುಗಿದ ಮೂರು ದಿವಸ ಆಗೈತಿ ಆದ್ರೆ ಒಂದು ಶಪಥ ಐತಿ ಏನೈತಿ ಅನ್ನದಾನ ಸ್ವಾಮಿಗಳು ಪಾದೋದಕ ತಗೊಂಡ ದೇಹ ಬಿಡ್ಬೇಕಂತೈತಿ ಅವ್ರು ಪಾದೋದಕ ತಗೊಂಡ ನಾ ದೇಹ ಬಿಡ್ಬೇಕಂತೈತಿ ಅದಕ್ಕೆ ಬಂದು ಪಾದೋದಕ ಕೊಡು ಮಟ್ಟ ನನ್ನ ಬಂದು ಮುಟ್ಟಿದೆ ಅಂದ್ರೆ ಒದಿತೆ ನೋಡಕ್ಕೆ ಕಾಲು ಜಾಸ್ತಿನ ಹೊರತು ಸಾಹಿತಿ ನಮ್ಗೆ ಸಂಕಲ್ಲ ಶರಣ ಮತ್ತು ಶಿವಯೋಗಿಗೆ ಇಚ್ಛೆ ಇರ್ತಾವ ಅವನು ಅವನ ನಿಯಂತ್ರಣದಾಗಿರ್ತಾವ ಅವನು ಅವ ಅವನ ನಿಯಂತ್ರಣದಾಗ ಇಟ್ಕೊಂತಾನ இன்னும் இல்லை நியணதாக இருக்க ஓத சாய்க்கேக்கோதபோது பல்லங்காஷன பிரவச்சனா குடிபோது ஜிதாட் ஏகும் இவ்வளோ நியணிதல் இவ்வளோ ஜவன சிக்கவர்த்து நோட் இவ்யாக்கணியர் தராரா கிளியோதி பலவ் ஏன்னா ஜெக் பரவ பாக்க நோட் ஜோதிர் அவ்வளோ சா யாவ் பார்த்திங்கன்னா நோட் ಅದಕ್ಕೆ ಅಂದ್ರೆ ಮಾತು ಬಲ್ಲ ಅತ ಜಾಣನಲ್ಲ ಗೀತವಬಲ್ಲ ಆತ ಜಾಣನಲ್ಲ ಜಾನನು ಜಾಣನು ಗುರುಲಿಂಗ ಜೀವನಕ್ಕೆ ಸಹಿಸುವ ಜಾಣನು ತನು ಸಮೀಬೇಕಂತಲ್ಲಿ ತನುವಿನ ವಿಕಾರಗಳು ಹೊಕ್ಕವು ಮನ ಸರಿಬೇಕಂತಲ್ಲಿ ಮನದ ವಿಕಾರಗಳು ಹೊಕ್ಕವು ಯಾವಾಗ ತನು ಮನದ ವಿಕಾರಗಳು ಹೊರವು ನಿನ್ನ ಕೈಯಾಗಿ ಮರಣ ಇರ್ತದೆ ಹೊರತು ಮರಣದ ಕೈಯಾಗಿ ನೀ ಶರಣನಾಗಿ ಇದು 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 ಫಂಡಮೆಂಟಲ್ ಸೂಕ್ಷ್ಮ ಈ ವಿಚಾರ ನಮ್ಮಲ್ಲಿ ಬಹಳ ಮಂದಿ ದೊಡ್ಡ ದೊಡ್ಡ ಸ್ವಾಮಿಗಳದಾರ ಬಹಳ ಮಂದಿ ಬಹಳ ಕಟ್ಟಿದವರದಾರ್ ಬಾಳ ದೊಡ್ಡ ದೊಡ್ಡ ಸಾಹಿತಿಗಳದಾರ ಬಾಳ್ ಬೆಳವಾರದಾರ ಆದ್ರೆ ಈ ತನು ಮನದ ಸ್ಪಷ್ಟತೆ ಗೊತ್ತಿಲ್ಲ ಅನ್ನೋದಕ್ಕೆ ಭೌತಿಕ ಸುಖದಾಗ ಬಿದ್ದು ಜಗ್ಗ ಕಟ್ಟಿದ್ರು ಜಗ್ಗ ಮಾಡಿದ್ರು ಜಗ್ಗ ಆದ್ರು ಒಂದಿನ ಹೋಗ್ಬಿಟ್ರು ಆದ್ರೆ ನೀವ್ ಹಂಗಲ್ಲ ತಮ್ಮ ನಿಯಂತ್ರಣದಾಗಿ ಇಟ್ಟುಕೊಂಡಿದ್ರು ತಮ್ಮ ನಿಯಂತ್ರಣದಾಗ ಇಟ್ಟುಕೊಂಡಿದ್ರು ನಿಮ್ಮ ಆರೋಗ್ಯ ಸ್ಥಿತಿನೂ ಹಂಗೆ ಇತ್ತು ಅವ್ರು ಹೋಗೋ ಕಾಲಕ್ಕೆ ಎಲ್ಲಾರ ಕರೆದು ಹೇಳಿದ್ರಂತ ನೋಡಪ್ಪ ನಂದು ಹೋಗೋ ಟೈಮ್ ಬಂತು ನಂದು ಹೋಗೋ ಕಾಲ ಬಂತು ಹೋಗೋ ಟೈಮ್ ಬಂತು ಯಾರ್ಯಾರು ಏನೇನು ಬೇಕು ಕೇಳ್ಕೊಡ್ರ್ ಏ ನೀವು ಹೋಗ್ಬೇಡ್ರಿ ನೀವು ತಂದಿದ್ದಂಗ ತಾಯಿ ಇದ್ದಂಗ ಬಂಧು ಇದ್ದಂಗ ಬಳಗಿದ್ದಂಗ ಗೆಳೆಯ ಇದ್ದಂಗ ನೀವ್ ಅದಿರಿ ಅಂತ ನಮಗೆ ನೆಮ್ಮದಿ ಐತಿ ನೀವು ಆದ್ಮೇಲೆ ನಾವು ಯಾರನ್ನ ಕೇಳೋನು ನೋಡ್ಪ ಗಂಡ ಭಾಳ ಕೆಟ್ಟ ತವ್ರ ಮನೆಯಿಂದ ತವ್ರ ಮನೆ ಹೆಂಡತಿ ಬರುವಾಗ ಅವ್ರು ಅವ್ರ ಉದಾಹರಣೆ ಕೊಡ್ತಾರ ಆರೋ ಗಂಡ ಬಹಳ ಚಲೋ ಯಾವಾಗ ಹೇಳಿದ ಟೈಮಿಗೆ ಹೊಳೆ ಹೋಗ್ಬಿಟ್ರ ಗಂಡ ಬಹಳ ಕೆಟ್ಟ ಅಂತ ಟೈಮ್ ತಪ್ಪಿಸಿ ಹೋದ್ರ ಒಬ್ಬ ಹೆಣ್ಮಳು ತವ್ರ ಮನೆಗೆ ಬರ್ತಾಳ ನಾಲ್ಕು ದಿನ ಇದ್ರಲ್ಲ ಎಷ್ಟು ದಿನ ಇದ್ರು ತವ್ರ ಮನೆ ಪ್ರೇಮ್ ತಿರುದಿಲ್ಲ ಕೊನೆಗೆ ಆಕೆ ಹೊಂಟ ನಿಂತಾಗ ಅಂತಾರಂತ ಇನ್ನೊಂದ್ ನಾಲ್ಕು ದಿನ ಇರಲ್ಲ ಇನ್ನೊಂದ್ ನಾಲ್ಕು ದಿನ ಇರಲ್ಲ ಅಂತಾರ ಆಕೆ ಅಂತ ನಾಯೆಲ್ಲ ಎಲ್ಲ ಗಂಡ ಬಾಳ ಅನ್ಬಿಟ್ಟವ ಮನ್ಯಾಗ ಅವ ಹೇಳಿದ ಟೈಮ್ ಹೋಗ್ಲಿಲ್ಲ ಅಂದ್ರೆ ಅಲ್ಲಿ ಬಿಡು ಹೋಗಿ ಇಲ್ಲಿ ಹಾಕಿ ಅಂತ ಹೊರಗೆ ಹಾಕಿಬಿಡ್ತಾನವ ಅದಕ್ಕೆ ಅವ ಹೇಳ ಸರಕ್ ನಾ ಹೋಗು ಹೊರಕ್ ನ ಬಾ ಅಂದ ಅವ ಹೇಳಿದ ಟೈಮಕ್ ಹಾದ್ರ ಮತ್ತೆ ಇನ್ನೊಮ್ಮೆ ಏನಾರ ಚಾನ್ಸ್ ಸಿಗತೈತಿ ಅಕಸ್ಮಾತ್ ಮತ್ತ ಅವ ಹೇಳಿದ ಟೈಮ್ ನಾವ್ ಹೋಗ್ಲಿಲ್ಲ ಅಂದ್ರೆ ಅವಾಗ ಕರ್ಕೊಳ್ಳೋದಿಲ್ಲ ಇದು ಲೌಕಿಕದಲ್ಲಿ ಐತಿ ಮತ್ತ ಅಲೌಕಿಕದಲ್ಲಿ ಒಬ್ಬ ಗಂಡ ನಾನು ಕಳಶಾನ್ ಇಟ್ಟು ದಿವಸ ದೇಹ ತೊಟ್ಟ ಆಡ ಅಂತೇಳಿ ಈಗ ಅವ ಗಂಡ ಆದೇಶ ಮಾಡ್ಯಾನಗಲ್ ಒಪ್ಪ ದಿನ ಉಸಿರು ಮಗಲು ಹೆಸರು ಉಳದ ತಿನ್ನೇನೈತಿ ಬಾಳ್ ಅಂತ ಅಂದ ನನ್ನ ನಾನು ಐತಿ ಮತ್ತು ನೀವು ಬ್ಯಾಡ ಹಾಕತಿರಿ ಅಂದ್ರೆ ನನ್ನ ಕೈಯಾಗಿಲ್ಲ ಅವ್ನ ಕೈಯಾಗೈತಿ ಅಂದ್ರೆ ಏ ಹಂಗ್ರ ಹೋಗವ್ರ ಹಾ ಹೋಗವ್ರ ಹಂಗರ ಏನಾರು ಕೊಡೋದು ಕೊಟ್ಟರು ಮತ್ತೆ ಏನಿರ ಜನ ಏನಾರು ಕೊಟ್ಟು ಹೋಗ್ರಿ ಕೇಳಿದ್ರು ಒಬ್ಬರು ಅದು ಬೇಕು ನಿಮ್ಮ ಪುಣ್ಯದಿಂದ ಎಲ್ಲ ಸಿಕ್ಕತಿ ಮುಂದೆ ಮಗಕ್ಕೆ ಚಲೋ ಹೆಂತ್ ಬರುವಂಗೆ ಮಾಡು ಆಗಲಿ ನಿಮ್ಮ ಪುಣ್ಯದಿಂದ ಎಲ್ಲ ಸಿಕ್ಕತಿ ಎಲ್ಲ ಆಗೈತಿ ಮೊಮ್ಮಕ್ಕಳು ಚಲೋ ಹುಟ್ಟು ಹಂಗೆ ಮಾಡಿ ಆಗಲ್ಲ ಎಲ್ಲರೂ ಬರೀ ಇದನ್ನ ಬೇಡಿದರು ಮಕ್ಕಳು ಮೊಮ್ಮಕ್ಕಳು ಹೆಂಡತಿ ಮನಿ ಹೊಲ ಬೆಳ್ಳಿ ಬಂಗಾರ ಒಬ್ಬರು ತತ್ವಮಸಿ ಕೇಳಿಲ್ಲ ಅಂತ ಸಿದ್ಧಾರ್ಡ್ಗೆ ಭಾಳ ದುಃಖ ಆತಂತ ಕೊರಿ ಏನು ಮಾಡಿದ್ದೀಪ ಹುಬ್ಬಳ್ಳಿ ಇಟ್ಟು ವರ್ಷ ಅಂದಂತು ನೋಡ್ರಿ ದುಃಖಾತಂತವ್ನಿಗೆ ಕೊನೆಗೆ ಎಲ್ಲ ಎಲ್ಲರೂ ಕೇಳ್ತಾರ ಒಬ್ಬರು ನನ್ನ ನೀ ಹೆಂಗ ಜೀವನ ಮುಕ್ತ ಆಗಿದೆ ನನ್ನ ಒಂದು ಜೀವನ ಮುಕ್ತ ಮಾಡಿಬಿಡಪ್ಪ ಅಂತ ಒಬ್ಬನು ಕೇಳಿಲ್ಲಲ್ಲ ಅಂತ ದುಃಖಾತಂತವ್ರು ಎಲ್ಲರೂ ಬರೆ ಮತ್ತು ಇದ್ರಾಗ ಸುಳೀತಾರ ಕಾಯದ ಸುಖದಾಗ ತುನುವಿನ ಸುಖದಾಗ ಮನದ ಸುಖದಾಗ ಸುಳಿತಾರ ಯಾರು ಇದನ್ನ ಕೇಳಿಲ್ಲ ಅಂದ ಕೊನೆಗೆ ಒಂದು ಕಬೀರ್ ಬಂದು ಎಲ್ಲರಿಗೂ ಕೊಟ್ಟಿಲ್ಲ ನಿನಗೂ ಕೊಡ್ತೀನಿ ಕೇಳಂದ್ರಂತ ನಿನಗೂ ಕೊಡ್ತೀನಿ ಕೇಳಂದ್ರಂತ ಏನು ಕೊಡವ ನನಗಂದ್ರಂತು ಏ ಎಲ್ಲರಿಗೂ ಕೊಟ್ಟಿನಿ ನೀ ಸೇವಾ ಮಾಡಿದ್ ನಿನಗ ಕೊಡಕಿಲ್ಲಂತೇನೇ ಬಿಡಿಲಿಲ್ಲ ದುಃಖ ಬಿಡಿಲ್ಲ ಮಕ್ಕಳಿಗೆ ಹೊರ ಕೊಟ್ಟಿನಿ ಹಗಲೋರು ರಾತ್ರಿ ನಾನು ಸೇವಾ ಮಾಡೀನಿ ನಿನಗೆ ನನ್ಗೆ ನೀರು ಕಾಯಿಸಿ ಕೊಟ್ಟಿದ್ದೀನಿ ನನಗೆ ಅಡಿಗೆ ಮಾಡಿ ಕೊಟ್ಟಿನಿ ನೀನು ಕೊಡಂಗಿರ್ತೀನಿ ಕೇಳ ಕೇಳಂದ ಏನೂ ಇಲ್ಲ ನೋಡು ಕೊಡ್ತೀಯ ಅವಲ್ಲ ನನ್ನ ಕೈ ಮೇಲೆ ಕೈ ಹಾಕಂದ್ರಂತ ಅಂತ ಕೈ ಮೇಲೆ ಕೈ ಹಾಕಂದ್ರಂತ ಹಾಕಿಸಿಕೊಂಡ್ರು ಕೈ ಮೇಲೆ ಕೈ ಹಾಕಿಸ್ಕೊಂಡು ಅವ ಹೇಳಿದ ನೀ ಏನಿದೆ ನೋಡ ನಾ ಸತ್ತ ಮೇಲೆ ನಿನ್ನ ಸಾಹೇಬಕ್ ನೋಡಂಗಂತ ಹಿಡ್ತು ನೋಡ್ರಿ ಹೆಂಗಿತ್ತು ಅಂದ ಕೊಂದಿಲ್ಲ ನನ್ನ ಕಬೀರ ಅಂತಂತಂದ್ರು ಕೊಂದಿ ನನ್ನ ಕಬೀರ ಅಂತ ಇಲ್ಲ ನೀನು ಸತ್ತ ಮೇಲೆ ಸಾಯ್ಬೇಕು ಮತ್ತೆ ಇನ್ನೇನು ಹೇಳಬೇಕು ಇವೊಂದು ಆಯುಷ್ಯ ಮುಗುದಿಲ್ಲ ಇವ್ರದು ಬಂದೈತಿ ಕೊನೆಗೆ ಹೇಳಿದ್ರಂತ ಅವರು ಅಂ ಪ್ರಜ್ಞೆಗೆ ಹೋಗ್ಬಾರಪ್ಪ ಶಿಷ್ಯಾಗಿ ಮಾತು ಕೊಟ್ಟಿನ ಅಂತ ಹೇಳಿದ್ರ ಮುಂದೆ ಹತ್ತು ವರ್ಷ ಹೆಚ್ಚು ಬದುಕಿದ್ರಂತ ಅವ್ರ ಇತಿಹಾಸದಲ್ಲಿ ಅದು ಈಗ ನಾನು ಬಹಳ ಮಂದಿ ಕೇಳಿ ತಿಳ್ಕೊಂಡು ಹೌದ್ರಿ ಘಟನೆ ಆಗಿದ್ದು ಖರೇನು ಅಂತ ಹೇಳಿದ್ರು ಹತ್ತು ವರ್ಷ ಹೆಚ್ಚು ಬದುಕಿದ್ರಂತ ಕೊನೆಗೆ ಅಂತ ಮಂದಿ ಮತ್ತೆ ಹೋಕಿನ ಹೋಕಿನ ಅಂದ್ರೆ ಯಾಕೆ ಹೋಗಲಿಲ್ಲ ಅಂದ್ರೆ ಅಂತ ಹೋಗ್ಬೇಕಂದ್ಯ ಆದ್ರೆ ಬಿಡಬೇಕಲ್ಲ ಇವ್ ಕರ್ಮದು ಫಲ ಅದನ್ನು ನೋಡಿ ಶಿಷ್ಯ ಉಳಿಸ್ರುಂತ ಅಂದ್ರೆ ಅದನ್ನ ತನ್ನ ನಿಯಂತ್ರಣದಾಗ ನಿಯಂತ್ರಣದಾಗ್ಬಿಟ್ಟು ಆರುಣನ ನಿಯಂತ್ರಣದಾಗೂ ಬರ್ತೈತಿ ಶರಣನ ನಿಯಂತ್ರಣದಾಗ ಬರ್ತತಿ ಶಿವಯೋಗಿ ನಿಯಂತ್ರಣದಾಗ ಬರ್ತತಿ ಇನ್ನು ಉಳಿದವ್ರ ನಿಯಂತ್ರಣದಾಗ ಬರಲಿಲ್ಲ ಬರುದಲ್ವಾ ನೀವು ಬೇಕಾದಾಟು ಓಡ್ರಿ ಹೇಳ್ರಿ ಹೇಳಿನಲ್ಲ ಅದಕ್ಕೆ ಹೇಳ್ತಾರ ಮಾತು ಬಲ್ಲಾತ ಜಾಣನಲ್ಲ ಗೀತವ ಬಲ್ಲಾತ ಜಾಣನಲ್ಲ ಜಾಣನು ಜಾಣನು ಜವನ ಬಾಯಲ್ಲಿ ಬಾಲವ ಕೊಲ್ ಹೋದಾತ ನಮ್ಮ ಬಾಲ ಜವನ ಬಾಯಿಗೆ ಸಿಕ್ಕೊಂಡೈತೆ ಅಂತ ಯಮನ ಬಾಯಿಗೆ ಸಿಕ್ಕೊಂಡೈತೆ ಅದ ಸಣ್ಣಾಗ ಮೇಕೋಂತ ಮೇಕೋ ಅಂತ ಮೇಕೋ ಅಂತ ಮೇಕೋಂತ ಬರಕ ಒಂದ ಮನಿ ಸರ್ಪು ಹುಣ್ಣಂತದ ಹ್ಮ್ ಹ್ಮ್ ಸುತಗೊಂತ ಸುತಗೊಂತ ಬಂದು ಕೂಡಿ ಬಿಡ್ತಂದ್ರೆ ಮುಗ್ದ ಹೊತ್ತಂತದ ಹಂಗ ನುಂಗಾಕತ ಇಟೀಟ ಇಟೀಟ ಸಿದಲಿಂಗೇಶ್ವರ ಹೇಳ್ತಾರೆ ಬಾಲವ ಬ್ರಹ್ಮ ಲೋಕಕ್ಕೆ ಇಟ್ಟು ಬರೀ ವಿಷವನ್ನೇ ಕಾಡು ತಿಪ್ಪುದು ನೋಡ ಆ ವಿಷ ನಿಮ್ಮ ಶರಣರಲ್ಲದವರ ಸುಡುತಿಪ್ಪುದು ನೋಡ ಅಂತ ಹೇಳ್ತಾರೆ ಚಂದ್ರಮಂಗೇಶ್ವರ್ ಬಾಲವನ್ನು ಬ್ರಹ್ಮಲೋಕಕ್ಕಿಟ್ಟು ವಿಷ ಕಾರ್ತೈತೆ ಎದರ ವಿಷ ಬರೀ ಬೇಕ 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 ಹಣ್ಣು ಹೆಣ್ಣು ಮಣ್ಣಿನ ವಿಷಾನ ಕಾರ್ತತೆ ಅಂತದ್ ಸಾಯು ಸಹಿತ ಸಂಸಾರದ ಚಿಂತೆ ಅಂತಾನೆ ಹೇಳ್ತಾರೆ ಮಡಿವಾಳಪ್ಪನವ್ರು ಇಷ್ಟೆಲ್ಲಾ ಹುಟ್ಕೊಂಡು ಬಂದ ಮೇಲೆ ಮತ್ತೆ ಬದುಕು ಅಂದ್ರೆ ಅರ್ಥ ಆಗುದಿಲ್ಲ ಅಂತ ಹೇಳ್ತಾರೆ ಅದಕ್ಕೆ ಬದುಕು ಸಾಮಾನ್ಯರಿಗೆ ಸಂಸಾರಿಕರಿಗೆ ಅರ್ಥ ಆಗಲಿಲ್ಲ ಬದುಕು ಶರಣರಿಗೆ ಅರ್ಥ ಆಯ್ತು ಶಿವಯೋಗಿಗೆ ಅರ್ಥ ಆಯ್ತು ಅವಧೂತರಿಗೆ ಅರ್ಥ ಆಯ್ತು ಆರುಳ್ರಿಗೆ ಅರ್ಥ ಆಯ್ತು ಹಂಗ ಅವ್ರು ಕಂಡುಕೊಂಡಂತ ಬದುಕೇನು ನಾವು ಬದುಕುವಂತ ಬದುಕೇನು ಅವ್ರು ಯಾವ ಬದುಕು ಹೇಳ್ಯಾರ ಯಾವ ಬದುಕು ಬದುಕಾಕತ್ತೀವಿ ಅವರು ಪ್ರಪಂಚದ ಬಗ್ಗೆ ಏನು ಹೇಳ್ಯಾರ ನಾವು ಪ್ರಪಂಚದ ಬಗ್ಗೆ ಏನು ತಿಳ್ಕೊಂಡಿವಿ ಅವ್ರ ಜನನ ಮರಣಗಳ ಬಗ್ಗೆ ಏನು ಹೇಳ್ಯಾರ ನಾವು ಜನನ ಮರಣ ಬಗ್ಗೆ ಏನು ತಿಳ್ಕೊಂಡಿವಿ ನಮ್ಮ ಸಂಬಂಧಗಳು ಯಾವ್ದ್ರ ಸುತ್ತಲ ಅವ್ರ ಸಂಬಂಧ ಎದ್ರ ಸುತ್ತಿತ್ತು ಅವ್ರು ಯಾಕಷ್ಟು ಸುಖಿಗಳಾಗಿದ್ರು ಗುಡಿಸುಣಿದಾಗ ಇದ್ರು ಸುಖ ಇತ್ತು ಗಂಜಿ ಕುಂಡ್ರು ಸುಖ ಇತ್ತು ಹಾಸಿಗೆ ಅಲ್ಲ ಚಾಪಿ ಮೇಲೆ ಮಕ್ಕೊಂಡ್ರು ಸುಖ ಇತ್ತು ಇವತ್ತು ನಾವು ಮೂರು ಮೂರು ಬೆಡ್ ಸೀಟ್ ಹಾಕೊಂಡ್ರು ನಿಧಿಗುಳಿದು ತೋಳಾರದ ನಿದ್ದೆ ನಮಗೆ ಬರುದಿಲ್ಲ ಎಲ್ಲಿ ನಾವು ಫೇಲ್ ಆಗಿದೆ ಅವತ್ತಿನ ಕಾಲಕ್ಕೆ ಅವರಿಗೆ ಮಟ ಮಟ್ಟ ಮಧ್ಯಾಹ್ನದಾಗ ನಟ್ಟು ಕಡದು ಬಿಸಿಲು ಏರಿ ಬಂದ ಮೇಲೆ ತತ್ರಾಣಿ ಬಗಲಿ ಹಾಕೊಂಡು ಹೋಗಿರ್ತಿದ್ರು ತತ್ರಾಣಿ ನೀರು ತೆಗೆದು ಘಟಗಟ ಗಟಗ ಕುಡದವ್ರೆ ಹೆಂಟಿ ಒತ್ತಿದ್ದು ಕರೆ ಹೆಂಟಿ ಎಂತ ನಿದ್ದೆ ಒರ್ ಗೊರ್ ಒರ್ ನಿದ್ದೆ ಹೊಡೆದು ಒಂದು ಕರೆ ಹೆಂಟಿ ತಗೊಂಡು ಹೋಗಿ ಮಟ ಹೇಳ್ತಿದ್ದಿಲ್ಲ ನಾವು ನಟ್ಟು ಕಡದ ಮನುಷ್ಯ ಇವತ್ತ ಸ್ವಲ್ಪ ಏನಾರ ಸಪ್ಪಳಾದ್ರೆ ಎದ್ದು ಕುಂತು ಬಿಡ್ತಾರೆ ನಿದ್ದೆನ ಹತ್ತಿರದ ಕಾರಣ ಏನು ಎಲ್ಲಿ ಫೇಲ್ ಆಗಿವು ನಾವು ಎಲ್ಲಿ ನಮ್ಮ ಬದುಕು ಸಿಕ್ಕೊಂಡೈತಿ ಎದರ ಬಾಯಾಗ ನಮ್ಮ ಬದುಕು ಸಿಕ್ಕೊಂಡೈತಿ ನಮ್ಮನ್ನು ಯಾವ ಬದುಕು ನುಂಗತೈತಿ ಯಾವ ಬದುಕು ನಮ್ಮನ್ನು ಸಣ್ಣಂಗ ಸೆಳೆಯಕತೈತಿ ಇದನ್ನೆಲ್ಲವನ್ನು ಕುರಿತು ನಿತ್ಯಾನಿತ್ಯ ವಿವೇಕ ಅಂತ ಕರಿತಾನೆ ಅದಕ್ಕೆ ಒಂದು ಶರಣ ನಿತ್ಯಾನಿತ್ಯ ವಿವೇಕವನ್ನು ಮಾಡ್ಬೇಕಂತ ಅದಕ್ಕೆ ನಿತ್ಯಾನಿತ್ಯದ ವಿವೇಕ ನಿತ್ಯ ಯಾವುದು ಅನಿತ್ಯ ಯಾವುದು ಸತ್ಯ ಯಾವುದು ಯಾವುದು ಜೀವನ್ ಅಂದ್ರೇನು ಬದುಕಂದ್ರೇನು ಪ್ರಪಂಚ ಅಂದ್ರೇನು ಅಂದ್ರೆ ಅಂದ್ರೇನು ಶರಣ ಅಂದ್ರೆ ಯಾರು ಶಿವಯೋಗಿ ಅಂದ್ರೆ ಯಾರು ಇದನ್ನು ಕಂಡುಕೊಂಡಂತವನ ಸ್ಥಿತಿ ಹೆಂಗಿರ್ತತಿ ಅವ ಕಂಡುಕೊಂಡ ಈ ಲೋಕಕ್ಕೆ ಏನು ಸಂದೇಶ ಕೊಟ್ಟ ಅವ ಏನು ಬರಲಿಲ್ಲ ಅಂದ್ರೆ ಅವನು ಎಲ್ಲರೂ ಅವನ ಬಗ್ಗೆ ಎಲ್ಲರೂ ಬರೋದ್ರು ಯಾಕೆ ಬರೋದ್ರು ಅವನ ಬಗ್ಗೆ ಅವ ಏನು ಬರಲಿಲ್ಲ ಅವ ಬರೆಯುವಂಗೆ ಬದುಕಿದ ಎಲ್ಲರೂ ಅವನ ಬಗ್ಗೆ ಬರದ್ರು ಎಲ್ಲರೂ ಅವನು ಕೊಂಡಾಡಿದ್ರು ಎಲ್ಲರವನು ಹಾಡಿದ್ರು ಹಂಗ್ರ ಅಂತ ಬದುಕು ಬದುಕಿದ ಆ ಬದುಕು ಎಲ್ಲರಿಗೂ ಸಾಧ್ಯ ಐತೆ ಸಾಧ್ಯ ಐತೆ ಅಂತ ವಚನಕಾರ್ರಿ ಹೇಳ್ಯಾರೋ ಇನ್ನು ಇದನ್ನೆಲ್ಲವನ್ನ ಕುರಿತು ಚಿಂತನೆ ಮಾಡು ನಾನು ಹೇಳಿದ್ದ ಪಕ್ಕ ಅಂತ ತಿಳ್ಕೊಳಕ್ ಹೋಗ್ರಿ ಯಾಕಂದ್ರೆ ನೀವು ಓದೋರದಿರಿ ನೀವು ತಿಳಿದವ್ರದಿರಿ ಒಂದು ವರ್ಷ ಅಲ್ಲ ಇಪ್ಪತ್ತು ವರ್ಷ ನೀವು ಈ ಜಾಗದಾಗ ಪ್ರವಚನ ಕೇಳಿರಿ ಬಹಳ ಒಳ್ಳೊಳ್ಳೆ ಜ್ಞಾನಿಗಳು ಬಂದು ಹೋಗ್ಯಾರ ಭಾಳ ಚಲೋ ಚಲೋ ಪ್ರವಚನಕಾರಿ ಈ ಜಗದಾಗ ಬಂದು ಹೋಗ್ಯಾರ ಅವ್ರು ಮಾಡಿದ ಪ್ರವಚನ ಹೆಂಗಂದ್ರ ಅದು ಸಾವಿರ ವೋಲ್ಟೇಜ್ ಬಲ ಬಿದ್ದಂಗೆ ಅಂತ ತಿಳ್ಕೊಂಡ್ರಿ ನಾ ಮಾಡೋ ಪ್ರಯೋಚನ ಹೆಂಗಂದ್ರೆ ದ್ಯಾಮ್ಪುರದ ಕಲಿನಾಥ ಶಾಸ್ತ್ರಿಗಳು ಕಲಬುರಗಿ ಬಸವೇಶ್ವರ ಪುರಾಣ ಬರೀಬೇಕಾದ್ರ ಒಂದು ಮಾತು ಬರೀತಾರೆ ನಾನು ಬರೀಕಿಂತ ಮೊದಲು ಈ ಕಾವ್ಯನ ಬಾಳ ಮಂದಿ ಬರದಾರ ಜ್ಯಾಂಪುರದ ಕಲಿನಾಥ ಶಾಸ್ತ್ರಿಗಳು ಹೇಳ್ತಾರ ನಾ ಬರಕ್ಕಿಂತ ಮೊದಲು ಇದನ್ನ ಬಹಳ ಮಂದಿ ಬರದಾರ ಬಾಮಿನಿ ಷಟ್ಪದಿ ಒಳಗೆ ಮತ್ತೆ ಇಷ್ಟಕ್ಕೊಂದ ಮಂದಿ ಬರದಾರ ನೀನ್ ಯಾಕೆ ಬರದ್ರಿ ಅಂತ ಕೇಳಿದ್ರ ಅವ್ರು ಬರೋದಂತ ಕಾವ್ಯಗಳು ಆಗಸದಲ್ಲಿರುವ ಸೂರ್ಯನಂಗ ಜಗತ್ತಿನ ಕತ್ಲಾ ಕಳಿತಾವ ನಾನು ಬರೋದ ಕಾವ್ಯ ಮನೆಯಾಗಿನ ಚಿಮಣದಂಗ ಲಾಟಣದಂಗ ಮನೆ ಕತ್ಲ ಕಳಿತೈತಿ ಅವ್ರಿಗೇ ಬೇಕು ನಮ್ಗೆ ಬೇಕು ಅಂತ ಅವ್ರು ಹೇಳ್ತಾರ ಹಂಗ ಶರಣನಾಗುವ ಪರಿ ಶಿವಯೋಗಿ ಆಗುವ ಪರಿ ನೀನೇ ಪರಮಾತ್ಮನಾಗುವ ಪರಿ ಅದನ್ನ ಈ ವಚನಕಾರರು ಯಾವ ರೀತಿ ನಮಗೆ ಬೋಧಿಸ್ತಾರೆ ಎನ್ನುವಂಥದ್ದನ್ನು ನೋಡೋಣ ధన్యవాద శరణం శరణ